GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಷ್ಟೋ ಸರಿ ಎದೆ ಉರಿ, ಹೊಟ್ಟೆ ಉರಿ ಆಗಿದೆ ಬಿಡು, ನನಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂತ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಅದು ಸಮಸ್ಯೆ ಏನಂತಂದ್ರೆ ಒಂದೊಂದ್ಸತಿ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಕೆಲವರಿಗೆ ಭಿನ್ನ ಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ, ಬೇರೆ ಬೇರೆ ತರ ಕಾಣಿಸ್ಕೋಬಹುದು, ಗ್ಯಾಸ್ಟ್ರಿಕ್ ತರ ಕಾಣಿಸ್ಕೋಬಹುದು. ಈಗ ಅದು ಎದೆ ಉರಿ ಆಗಿರ್ಬೋದು, ಹೊಟ್ಟೆಗೆ ಉರಿ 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 ಅನ್ಸ್ಬೋದು, ಇಲ್ಲ ಎಡಗೈ ಬಲಗೈ ಹರಿಬೋದು, ಎರಡು ಭುಜ ಹರಿಬೋದು, ಇಲ್ಲ ಬೆನ್ನಿಗೆ ಹರಿಬೋದು, ಇಲ್ಲ ಗಂಟ್ಲಿಗೆ ಹರಿಬೋದು, ಇಲ್ಲ ತುಂಬಾ ಸಡನ್ ಆಗಿ ಫುಲ್ ಎಲ್ಲ ಬೆವತು ಸುಸ್ತಾಗಿ ಕುಸಿಲಬಹುದು ಹಾರ್ಟ್ ಅಟ್ಯಾಕ್ ಆದಾಗ.
ಗೋಲ್ಡನ್ ಅವರ್ ಅಂದ್ರೆ ಏನು ಅಂದ್ರೆ ಬಹಳ ಅತಿ ಮುಖ್ಯವಾದ ಒಂದು ತಾಸು. ಅದು ಈ ಹೃದಯ ಕಾಯಿಲೆಗೆ ಬಹಳ ಮುಖ್ಯವಾದದ್ದು. ಅಂದ್ರೆ ಏನು, ನಮಗೆ ಯಾವುದೇ ಒಂದು ಲಕ್ಷಣಗಳು ಅಂದ್ರೆ ರೋಗ ಲಕ್ಷಣಗಳು ಗೊತ್ತಾದ ತಕ್ಷಣ, ಗೊತ್ತಾದ ನಿಮಿಷದಿಂದ 60 ನಿಮಿಷದ ತನಕ ಅಂದ್ರೆ ಒಂದು ತಾಸು ಬಹಳ ಮುಖ್ಯ. ಆ ಟೈಮಲ್ಲಿ ತೆಗೆತಕ್ಕಂಥ ಪ್ರತಿಯೊಂದು ನಿರ್ಧಾರಗಳು ಬಹಳ ಮುಖ್ಯವಾಗಿರ್ತವು. ಅದಕ್ಕೆ ನಾನು ಹೇಳೋದೇನೆಂದ್ರೆ, ನಿಮಗೆ ಯಾವುದೇ ತೊಂದರೆ ಅನಿಸಿದರೆ, ಅಂದ್ರೇನು, ಈ ಹೃದಯಕ್ಕೆ ಸಂಬಂಧಿಸಿದ ನೋವುಗಳು ಈ ಕಿವಿಯಿಂದ ಕೆಳಗಡೆ, ಒಕ್ಕಳದಿಂದ ಮೇಲೆ ಎಲ್ಲಾದರೂ ಇರ್ಬೋದು. ನಾವು ಯೂಶಲಿ ಯೋಚನೆ ಮಾಡ್ತೀವಿ, ಗ್ಯಾಸ್ಟ್ರಿಕ್ ಇರ್ಬೋದು, ಅಥವಾ ಏನೋ ಇವತ್ತು ಕೆಲಸ ಮಾಡಿದೆ ಜಾಸ್ತಿ ಅದಕ್ಕೆ ನೋವು ಬಂದಿರ್ಬೋದು, ನನಗೆ ಮೊದಲಿಂದ ಗ್ಯಾಸ್ಟ್ರಿಕ್ ಇದೆ, ಗ್ಯಾಸ್ಟ್ರಿಕ್ ಇರ್ಬೋದೇನೋ, ಈ ಥರದ ಯೋಚನೆಗಳು ಬಹಳಷ್ಟು ನಮಗೆ ಬರ್ತವು. ಅದಕ್ಕೆ ನಾವೇನು ಮಾಡ್ತೀವಿ, ಮನೆ ಮದ್ದು, ಮನೆಗೇನೋ ಜೀರಿಗೆ ಕೊಡದೆ, ಗುಳಿಗೆ ಅಂಗಡಿಗೆ ಹೋಗಿ ಒಂದು ಗ್ಯಾಸ್ಟ್ರಿಕ್ ಗುಳಿಗೆ ನುಂಗಿದೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾನು ಹೇಳೋದು ಅದು ಗ್ಯಾಸ್ಟ್ರಿಕ್ಕೇ ಇರಲಿ, ದೇವ್ರು ಒಳ್ಳೇದು ಮಾಡ್ತಾನೆ. ಆದರೆ ಅದು ಹೃದಯಕ್ಕೆ ಸಂಬಂಧಿಸಿದ್ದು ನಾವು ಗ್ಯಾಸ್ಟ್ರಿಕ್ ಅಂತ ಹೇಳಿ ಕೊನೆಯ ಟೈಮಲ್ಲಿ ಉಸಿರು ನಿಂತ ಮೇಲೆ ನಮ್ಮ ಹತ್ರ ಬಂದರೆ ನಮಗೆ ಬೇಜಾರಾಗ್ಬಿಡುತ್ತೆ ಭಾಳ. ಅದಕ್ಕೆ ನಿಮಗೆ ಏನು ಈ ಕಿವಿಯಿಂದ ಕೆಳಗಡೆ ಮತ್ತು ಒಕ್ಕಳದಿಂದ ಮೇಲೆ, ಕೆಲವೊಬ್ಬರಿಗೆ ಭುಜ ನೋವು ಬರ್ಬೋದು, ಕೆಲವೊಬ್ಬರಿಗೆ ಎದೆ ಕೆಳಗಡೆ ನೋವು ಬರ್ಬೋದು, ಎದೆ ನೋವೇ ಬರ್ಬೋದು. ಎಲ್ರಿಗೂ ಈಗೇನು ನಾವು ಪುಸ್ತಕದಲ್ಲಿ ಅಥವಾ ಎಲ್ಲರೂ ಹೇಳೋ ಥರ ಎದೆ ನೋವು ಬಂದರೆ ಹಾರ್ಟ್ ಅಟ್ಯಾಕ್ ಆ ಥರ ಅಲ್ಲ. ಕೆಲವೊಬ್ಬರಿಗೆ ಭುಜ ನೋವು ಬರುತ್ತೆ, ಕೆಲವೊಬ್ಬರಿಗೆ ಎಡಗೈ ಹರಿಯುತ್ತೆ, ಕೆಲವೊಬ್ಬರಿಗೆ ಈ ಬೆನ್ನು ಮಧ್ಯೆ ನೋವು ಬರುತ್ತೆ. ಈ ಥರ ನೋವುಗಳನ್ನು ಅಲಕ್ಷ್ಯ ಮಾಡಬೇಡ್ರಿ. ಏನು ಮಾಡಬೇಕು, ನಿಮಗೆ ಅದು ಗ್ಯಾಸ್ಟ್ರಿಕ್ ಅನಿಸಿದ್ರು ಕೂಡ ಅದ್ರದ್ದು ಒಂದು ಸ್ಮಾಲ್ ECG ಅಂತೀವಿ, ಅದನ್ನು ಒಂದು ಮಾಡಿಸೋದ್ರಿಂದ ನಮಗೆ ಅದ್ರದ್ದು ನಮಗೆ ಅದು ಅಲ್ಲ ಅಂದರೆ ಗ್ಯಾಸ್ಟ್ರಿಕ್ ಗುಳಿಗೆ ನೋಡೋಕ್ಕೆ ಕೊಡೋಕ್ಕೆ ಡಾಕ್ಟರ್ ಅಲ್ಲ, ಗುಳಿಗೆ ಅಂಗಡಿ ಅಲ್ಲ, ಯಾರಾದರೂ ಕೊಡ್ತಾರೆ. ಅದು ಅಲ್ಲ ಅಂದರೆ, ಅದು ಹೌದಾಗಿದ್ದರೆ ಕೂಡಲೇ ಬೇಗ ಸೂಕ್ತ ಚಿಕಿತ್ಸೆ ತಗೊಳೋದ್ರಿಂದ ಒಂದು ಜೀವ ಉಳಿಯುತ್ತೆ.
ಸೊ ಯಾರು ಕೆಟ್ಟ ಚಟಗಳನ್ನು ಮಾಡ್ತಿರ್ತಾರೆ, ಅವ್ರಿಗೆ ಹೃದಯ ಸಂಬಂಧಿತ ಕಾಯಿಲೆಗಳು ಬೇಗ ಬರಬಹುದು. ಸೊ ಅದನ್ನು ಪ್ರಿವೆಂಟ್ ಮಾಡೋಕ್ಕೋಸ್ಕರನೇ ಕೂಡ ನಾವು NCD ಒಳಗೆ CHO ಅಂತ ನೇಮಕ ಮಾಡಿರ್ತೀವಿ. ಸೊ ಅವ್ರು ಪ್ರತಿ ಹಳ್ಳಿ ಹಳ್ಳಿಗೆ ಓಡಾಡ್ತಾರೆ, ಪ್ರತಿ ಜನಕ್ಕೂ ಕೂಡ BP sugar check ಮಾಡ್ತಾರೆ. ಅವ್ರು ಆ ಒಂದು ಚೆಕ್ ಮಾಡಿಬಿಟ್ಟು ಅವ್ರು ರೆಗ್ಯುಲರ್ ಟ್ಯಾಬ್ಲೆಟ್ಸ್ ಕೊಡ್ತಾ ಇರ್ತಾರೆ. ಸೊ ಇವನ್ ಅವ್ರಿಗೆ ಅಡ್ವೈಸ್ ಕೂಡ ಮಾಡ್ತಾರೆ, ಇವ್ನು ಬಿಟ್ಬಿಡ್ರಿ, ಇವ್ನು ಬಿಟ್ಬಿಡ್ರಿ ಅಂತ ಬಿಟ್ಟು. ಸೊ ಇವನ್ ಹಳ್ಳಿ ಜನದಲ್ಲಿ ಜಂಕ್ ಫುಡ್ಸ್ ಅವೆಲ್ಲ ಕಡಿಮೆ ಇರ್ಬೋದು, ಬಟ್ ಹಳ್ಳಿ ಕಡೆಯಲ್ಲಿ ಮಾಡ್ತಕ್ಕಂಥ ರೆಗ್ಯುಲರ್ ವರ್ಕ್ ಮಾಡ್ತಿರ್ತಾರೆ, ಬೆಳಿಗ್ಗೆ ಎದ್ದು ಕೂಡ ಹೊಲಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಆಕ್ಟಿವ್ ಆಗಿರ್ತಾರೆ. ಬಟ್ ಕೆಲವೊಂದು ಸಮಸ್ಯೆ ಏನಂದ್ರೆ ಈ heart related BP sugar ಬಗ್ಗೆ ಗಮನ ಹರಿಸಲ್ಲ. ಎಲ್ಲ ಜನಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಶುಗರ್ ಆಗಲಿ 400ಕ್ಕೆ ಹೋಗಿರುತ್ತೆ, ಗುಳಿಗೆ ತಗೊಂಡ್ಬಿಟ್ರೆ ಕಂಟಿನ್ಯೂ ತಗೋಬೇಕಾಗತ್ತೆ, ನಾನು ಗುಳಿಗೆ ಹಾಕ್ಬೇಕು ಬಿಡು, ಬಿಟ್ಬೋಣ. ಏ ಶುಗರ್ ಗುಳಿಗೆ ಒಂದ್ಸಲ ತಗೊಂಡ್ಬಿಟ್ರೆ ಸಾಯೋವರೆಗೂ ತಗೋಬೇಕಂತೆ, ಏ ತಗೊಳ್ಳೋದು ಬೇಡ ಬಿಡು, ಸ್ಟಾರ್ಟ್ ಮಾಡೋದು ಬೇಡ, ಅದು BP ಆಗಲಿ 200ಕ್ಕೆ ಹೋಗಿರುತ್ತೆ, ಗುಳಿಗೆ ಸ್ಟಾರ್ಟ್ ಮಾಡಲ್ಲ. ಸೊ ಇವೆಲ್ಲವೂ ಏನ್ ಮಾಡ್ತವೆ, ಹಾರ್ಟ್ ಅಟ್ಯಾಕ್ ಮಾಡಕ್ ಅನುಕೂಲ ಮಾಡ್ಕೊಡ್ತವೆ. ಸೊ ಸ್ಟಾರ್ಟಿಂಗ್ ಇದ್ದಾಗ ಹೌದಪ್ಪ ನನಗೆ BP starting ಆಗುತ್ತೆ ಡಾಕ್ಟರ್ ಹೇಳಾರೆ ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನಾನು ಗುಳಿಗೆ ತೊಳೋದ್ರಿಂದ ಮುಂದೊಂದ್ ದಿವಸ ಹಾರ್ಟ್ ಅಟ್ಯಾಕ್ ಆಗೋದು ತಪ್ಪಿಸ್ಬೋದು ನಾನು. ಮುಂದೊಂದ್ ದಿವಸ ಎಲ್ಲೋ ಒಂದ್ ಕಡೆ ಸಡನ್ ಆಗಿ ಹೃದಯಾಘಾತ ಆಗೋದು ತಪ್ಪಿಸ್ಬೋದು, ಹೃದಯ ಸಂಬಂಧಿತ ಕಾಯಿಲೆಗಳನ್ನ ತಪ್ಪಿಸ್ಬೋದು. ಇವನ್ನ ನಾವು ಹಳ್ಳಿ ಜನಸಾಮಾನ್ಯರಲ್ಲಿ ಮುಟ್ಟಿಸ್ಬೇಕಾದ ವಿಷಯ. ನಾವೇನು ಜಂಕ್ ಫುಡ್ ತಿನ್ನಲ್ಲ, ದಿನ ಬೆಳಿಗ್ಗೆ ಹೋದ್ರೆ ಹೊಲಕ್ಕೆ ಹೋಗ್ತೀವಿ. ಜನ ಕೇಳದೆ ಹೆಂಗ್ ಕೇಳ್ತಾರೆ, ಸರ್ ನಾನು ದಿನ ಬೆಳಿಗ್ಗೆ 4 ಗಂಟೆಗೆ ಎದ್ದು ಹೊಲಕ್ಕೆ ಹೋಗ್ತೀನಿ ಸರ್, ನನಗೆ ಹೆಂಗ್ ಬರುತ್ತೆ ಸರ್ ಹೃದಯ ಕಾಯಿಲೆ, ನನಗೆ ಹೆಂಗ್ ಹಾರ್ಟ್ ಅಟ್ಯಾಕ್ ಆಗತ್ತೆ ಸರ್? ಹಾರ್ಟ್ ಅಟ್ಯಾಕ್ ಆಗಲ್ಲ. ಬಟ್ ಈ BP sugar ಇರ್ತಕ್ಕಂಥ ಕಾಯಿಲೆಗಳಿಗೆ ಸರಿಯಾದ ಟೈಮಲ್ಲಿ ಸರಿಯಾದ ಚಿಕಿತ್ಸೆ ಪಡೆದೇ ಇರೋದಕ್ಕೆ ಹೃದಯ ಸಂಬಂಧಿತ ಕಾಯಿಲೆ ಬರ್ತವೆ. ಒಂದೇದು. ಎರಡನೇ ಪಾಯಿಂಟ್, ಇವಾಗ ಆಗ್ಲೇ ಸರ್ ಹೇಳಿದ್ರು, ಸರ್ ರಿಕ್ವೆಸ್ಟ್ ಮಾಡಿದ್ರು ಒಂದು ಎಲ್ಲಾ ಕಡೆಗೂ ECG machine ಕೊಡಿಸಿ ಅಂತ ಬಿಟ್ಟು. ಹೌದು, ಅದಕ್ಕೋಸ್ಕರನೇ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ECG machine ಇದೆ. ಸೊ ECG ನೋಡ್ತಾ ಇದ್ದಾರೆ, ಎಲ್ಲಾ ವೈದ್ಯರು ECG ನೋಡ್ತಾ ಇದ್ದಾರೆ. ಹಾಗೇನೆ ಎಲ್ಲಾ ಹೆಲ್ತ್ ಅಂಡ್ ವೆಲ್ನೆಸ್ ಸೆಂಟರ್ ಅಂತೇಳಿ ನಾವು ಎಲ್ಲ ಕಡೆಗೂ ಸ್ಟಾರ್ಟ್ ಮಾಡಿ ಉಪ ಕೇಂದ್ರಗಳಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಈವನ್ ನಿಮ್ಮ ಅಧ್ಯಕ್ಷರು ಮತ್ತು ಇವ್ರ ಕಡೆಯಿಂದ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಹಂಪಾಪಟ್ಟಣದಲ್ಲಿ ಕೂಡ ನಾವು ಒಂದು ಹೆಲ್ತ್ ಎಕ್ಸ್ಟೆನ್ಷನ್ ಸೆಂಟರ್ ಅಂತ ಸ್ಟಾರ್ಟ್ ಮಾಡ್ತೀವಿ, ಆರೋಗ್ಯ ವಿಸ್ತೀರ್ಣ ಕೇಂದ್ರ ಅಂತ ಸ್ಟಾರ್ಟ್ ಮಾಡ್ತಿದ್ವಿ. ಸೊ ಅದಕ್ಕೆ ಬಿಲ್ಡಿಂಗ್ ಅವರು ನಿನ್ನೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸೊ ಅದಕ್ಕೆ ಒಬ್ರು ಡಾಕ್ಟರ್ ಕೂಡ ಅಪಾಯಿಂಟ್ ಆಗಿದ್ದಾರೆ, MBBS doctor appoint ಆಗಿದ್ದಾರೆ. ಸೊ ಈವನ್ ಕೂಡ ಅಲ್ಲಿ ಕೂಡ ECG start ಆಗುತ್ತೆ. ಸೊ ಮೋಸ್ಟ್ಲಿ ಜನವರಿ 1ನೇ ತಾರೀಕಿಂದ ನಾವು ಹೊಸ ವರ್ಷದ ಪ್ರಾರಂಭ ಮಾಡಿದಾಗಿಂದ ಆ ಬಿಲ್ಡಿಂಗ್ ನಾವು ಉದ್ಘಾಟನೆ ಮಾಡ್ತಾ ಇದೀವಿ. ಸೊ ಅದಾದ ತಕ್ಷಣ ಅವಾಗ ಆಟೋಮೆಟಿಕ್ ನಿಮಗೆ ನಿಮ್ಮ ಊರಿನ ಗ್ರಾಮಸ್ಥರಿಗೆ ECG ಇಲ್ಲೇ ಅವೈಲೇಬಲ್ ಆಗುತ್ತೆ. ECG ಮಾಡೋ ಡಾಕ್ಟರ್ ಬರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಸಿಬ್ಬಂದಿಗಳು ನಮ್ಗಾಗ್ಲೇ ನೇಮಕ ಆಗಿದ್ದಾರೆ, ಸ್ಟಾಫ್ ನರ್ಸ್ ಇದ್ದಾರೆ, ಡಾಕ್ಟರ್ ಇದ್ದಾರೆ. ಸೊ ಇನ್ಮೇಲೆ ನಿಮಗೆ ECG ತೊಂದರೆ ಬರಲಿ.
ಒಂದು ಆರ್ಗನೈಸೇಷನ್ ಅವರು ಸತತವಾಗಿ 25 ವರ್ಷಗಳ ಕಾಲ ಈ ಸಾಮೂಹಿಕ ವಿವಾಹಗಳಂಥವು ಅಥವಾ ಈ ಸಾಮಾಜಿಕವಾಗಿ ತೊಡಗಿಸ್ಕೊಳ್ತಕ್ಕಂಥದ್ದು, ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತೇಳಿ ತುಡಿತಕ್ಕಂತಹ ಕೆಲವೇ ಕೆಲವು ಜನ ವ್ಯಕ್ತಿಗಳಿರ್ತಾರೆ. ಅದರಲ್ಲಿ ನಿಮ್ಮೂರಿನವರು, ನಿಮ್ಮ ಊರಿನವರೇ ಆಗಿರ್ತಕ್ಕಂಥ ಗುಡ್ಡಿ ಬಸವರಾಜನವರು ಇದ್ದಾರೆ. ಅದು ನಿಜವಾಗ್ಲೂ ನೀವೆಲ್ಲ ತುಂಬ ಅದೃಷ್ಟ ಮಾಡಿದಿರಿ. ನಮಗೂ ಕೂಡ ನಮ್ಮ ಮಧ್ಯೆ ಇರುತ್ತಂದು ನಮಗೂ ಕೂಡ ಒಂದು ಒಳ್ಳೆ ಹೆಮ್ಮೆ ಅಂತ ನಾನು ಭಾವಿಸ್ತೇನೆ.
ಚಪ್ಪಾಳೆ ತಟ್ಟಬೇಕಂತ ಹೇಳಿ.
ಇವತ್ತು ನೀವೆಲ್ಲರೂ ಭಯಾನಕ ರೋಗಗಳು ಬಂದರೂ ಕೂಡ ಬಹಳ ದಿನ ಬದುಕ್ಬೋದು. ಆದ್ರೆ ಈ ಒಂದು ಹಾರ್ಟ್ ಅಟ್ಯಾಕ್ ಅನ್ನೋದು ಏನಿದೆಯಲ್ಲ, ಈ ಹಾರ್ಟ್ ಅಟ್ಯಾಕ್ ಬಂದ್ರೆ ಕೇವಲ 5 ನಿಮಿಷದಲ್ಲೇ ಆ ಮನುಷ್ಯ ಉಸಿರು ಚೆಲ್ಲುವಂತ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಇದೆ. ಇವತ್ತು ನಮ್ಮ ಆಹಾರದ ಪದ್ಧತಿಯಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನುವಂತ ಈ ಒಂದು ರೋಗವನ್ನ ನಾವು ಇಲ್ಲ ಎಲ್ಲ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶಿವರಾಜ್ ಡಾಕ್ಟರ್ ಹತ್ರ, ಕರಬಸೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋ ತಟ್ಟಿಗೆ ಉಸಿರು ಚೆಲ್ತೀವಿ ಇವತ್ತು ಅಂತ ಹಾರ್ಟ್ ಅಟ್ಯಾಕ್ ಇದು. ನಾವಿವತ್ತು ಕ್ಯಾನ್ಸರ್ ಆದ್ರೆ 5-6 ವರ್ಷ ಬದುಕ್ತಾರೆ, ಭಯಾನಕ ಏಡ್ಸ್ ರೋಗ ಬಂದ್ರೆ 20 ವರ್ಷ ಬದುಕ್ತಾರೆ. ಆದ್ರೆ ಈ ಹಾರ್ಟ್ ಅಟ್ಯಾಕ್ ಬಂದ್ರೆ 5 ನಿಮಿಷ ಅದ್ರದ್ದು ಆಯುಷ್ಯ. 5 ನಿಮಿಷದಲ್ಲಿ ಎಲ್ಲ ಮುಗಿಸಿ ಹೋಗ್ಬಿಡ್ತೈತೆ, ಕುಂತರು ಎದ್ದು ಹೋದ್ರು ಅನ್ನೋ ರೀತಿ. ನೀವೆಲ್ಲರೂ ನಮ್ಮ ನಟ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನ್ಸ್ಕೊಂಡಿರ್ಬೋದು. ಪುನೀತ್ ರಾಜ್ಕುಮಾರ್ ವಾಕ್ ಮಾಡಿ ಬಂದು, ಬೆಳಗಿನ ಜಾವ ಎಲ್ಲ ವ್ಯಾಯಾಮ ಮಾಡಿ ಬಂದು ಮನೆಯಲ್ಲಿ ಟೀ ಕುಡಿತಾ ಇದ್ರೆ ಆಸ್ಪತ್ರೆಗೆ ಹೋಗೋ ತಟ್ಟಿಗೆ ಅವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ರು. ಆದ್ರೆ ಮೊನ್ನೆ ತಾನೇ ನಮ್ಮೂರಿನಲ್ಲಿ ಒಬ್ಬ ಹುಡುಗ ಬಸವರಾಜ್ ಅಂತ ಹೇಳಿ, 54 ವರ್ಷದ ಹುಡುಗ ಉಪ್ಪರ್ ಬಸವರಾಜ್, ನಿಮ್ಗೆಲ್ಲ ಗೊತ್ತಿರ್ಬೋದು. ಹಾರ್ಟ್ ಅಟ್ಯಾಕ್ ಆಗಿ ಮನೆಯಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಇಂಥ ಪರಿಸ್ಥಿತಿಗಳು ನಮ್ಗೆ ಯಾರಿಗೂ ಬರಬಾರ್ದು. ಯಾಕಂದ್ರೆ ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕುಟುಂಬಗಳಿದಾವೆ, ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಯುವಕರಿರ್ತಾರೆ, ನಮ್ಮನ್ನ ನಂಬ್ಕೊಂಡಿರ್ತಕ್ಕ ಮಕ್ಕಳು ಇರ್ತಾರೆ. ಅವರೆಲ್ರಿಗೂ ನಾವೆಲ್ಲರೂ ಆಸರೆ ಆಗಿರ್ತಕ್ಕಂಥವ್ರು ನಾವೆಲ್ಲರೂ.
ಇಸಿಜಿ ನಾರ್ಮಲ್ಲೇ ಬರ್ಬೋದು. ಅವಾಗ ನಾವೇ ತಿಳ್ಕೊತೀವಿ, ಇಸಿಜಿ ನಾರ್ಮಲ್ ಇದೆ, ನನಗೇನಾಗಿಲ್ಲ, ಮೋಸ್ಟ್ಲಿ ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ನೆಗ್ಲೆಕ್ಟ್ ಮಾಡೋ ಸಂದರ್ಭಗಳು ಇರ್ತವೆ. ಆಮೇಲೆ ಇಸಿಜಿ ನೆಕ್ಸ್ಟ್ 1 ಅವರ್ ಆದ್ಮೇಲೆ, 2 ಅವರ್ಸ್ ಆದ್ಮೇಲೆ, ಇಲ್ಲ ನೆಕ್ಸ್ಟ್ 6 ಅವರ್ಸ್ ಆದ್ಮೇಲೆ, ಇಲ್ಲ ನೆಕ್ಸ್ಟ್ 24 ತಾಸು ಆದ್ಮೇಲೆ ಮತ್ತೆ ಇಸಿಜಿ ರಿಪೀಟ್ ಮಾಡಿದ್ರೆ ಇಸಿಜಿಲಿ ಹಾರ್ಟ್ ಅಟ್ಯಾಕ್ ಚೇಂಜಸ್ ಕೂಡ ಬರಬಹುದು. ಯಾಕೆ ಹೇಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಸಿಜಿ ಒಂದ್ರಲ್ಲೇ ಎಲ್ಲವೂ ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ಲೋ ಅಂತ 100% ಡಯಾಗ್ನೋಸ್ ಮಾಡೋಕ್ಕಾಗಲ್ಲ. ಫಸ್ಟಿಗೆ ಇಸಿಜಿ ನಾರ್ಮಲ್ ಬರ್ಬೋದು, ಆಮೇಲೆ ಲೇಟಾಗಿ ನಾವು ರಿಪೀಟ್ ಮಾಡಿದ್ರೆ ಇಸಿಜಿ ನಂತರ ಇಸಿಜಿ ಚೇಂಜಸ್ ಬರ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಪೋಸ್ ನಮಗೆ ಏನಾದ್ರು ತುಂಬಾ ತೊಂದರೆ ಅನಿಸ್ತಾ ಇದೆ ಅಂತಂದ್ರೆ ಬರೀ ಇಸಿಜಿ ಎಲ್ಲ, ಫರ್ದರ್ ಇನ್ವೆಸ್ಟಿಗೇಷನ್ಸ್ ಕೂಡ ಅವಶ್ಯಕತೆ ಇದೆ. ಹಾರ್ಟ್ ಸ್ಕ್ಯಾನಿಂಗ್ ಬೇಕಾಗ್ಬೋದು, ಇಲ್ಲ ಕೆಲವೊಂದು ಬೇರೆ ಬ್ಲಡ್ ಟೆಸ್ಟ್ಗಳು ಇದಾವೆ, ಅವನು ಬೇಕಾಗ್ಬೋದು. ಆಮೇಲೆ ಅಟ್ಲೀಸ್ಟ್ ಒಂದು 24 ಅವರ್ಸ್ ಅಬ್ಸರ್ವೇಷನ್ ಕೂಡ ಮಾಡೋ ಅವಶ್ಯಕತೆ ಬರಬಹುದು. ಬರೀ ಇಸಿಜಿ ಒಂದರಲ್ಲೇ ಎಲ್ಲವೂ ನಾವು ಪಕ್ಕಾ ಹೇಳಕ್ ಆಗಲ್ಲ ಅನ್ನೋ ವಿಷಯ ಕೂಡ ನಿಮ್ಮಲ್ಲಿ ಗೊತ್ತಿರಲಿ. ಆದ್ರೆ ಫಸ್ಟ್ ಇನ್ವೆಸ್ಟಿಗೇಷನ್, ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅದು ತುಂಬಾ ಮುಖ್ಯ. ಅದಕ್ಕೆ ನಾವು ಮಾಡಲೇಬೇಕಾಗುತ್ತೆ, ಇಸಿಜಿ ಮಾಡ್ತೇವೆ. ಬಟ್ ಕೆಲವೊಂದು ಸಂದರ್ಭದಲ್ಲಿ ಕೆಲವರಿಗೆ ಟೈಮ್ ಕೊಡುತ್ತೆ. ವಾರ್ನಿಂಗ್ ಸಿಂಪ್ಟಮ್ಸ್, ವಾರ್ನಿಂಗ್ ಏನು ಅದೇ ಹೇಳಿದ್ರಲ್ಲ ಸರ್, ಎದೆ ನೋವಾಗಿರ್ಬೋದು. ಇಲ್ಲ ಕೆಲವರು ಏನ್ ಹೇಳ್ತಾರೆ ಗೊತ್ತಾ, ನಾನು ಮುಂಚೆ ಎಲ್ಲ 2-3 ಕಿಲೋಮೀಟರ್ ಆರಾಮ್ ನಡೀತಾ ಇದ್ದೆ, ಆರಾಮ ಕೆಲಸ ಮಾಡ್ತಾ ಇದ್ದೆ, ಅವಾಗೇನು ತೊಂದರೆ ಆಗ್ತಿರ್ಲಿಲ್ಲ. ಬಟ್ ಈಗ ನನಗೆ ಇತ್ತೀಚಿನ ದಿನಗಳಲ್ಲಿ ಅದು 15 20 ದಿನ ಇಲ್ಲ ಒಂದು ತಿಂಗಳಿಂದ ನನಗೆ ಒಂದು ಅರ್ಧ ಕಿಲೋಮೀಟರ್ ನಡೆಯಕ್ಕೆ ಆಗ್ತಾ ಇಲ್ಲ, ಇಲ್ಲ ಮೆಟ್ಲು ಹತ್ತ ಆಗ್ತಾ ಇಲ್ಲ, ಇಲ್ಲ ಏರಿ ತೆಂಬ ಹತ್ತಕ್ಕೆ ಆಗ್ತಾ ಇಲ್ಲ. ಅವಾಗ ನನಗೆ ಒಂಥರ ಎದೆ ಹಿಡ್ದಂಗ ಆಗುತ್ತೆ, ಇಲ್ಲ ಎದೆ ಉರಿ ಬರ್ಬೋದು, ಇಲ್ಲ ಒಂಥರ ಎದೆಲ್ಲಿ ಸಿಕ್ಕಂಡಾಗ. ಕೆಲವರು ಒಬ್ಬೊಬ್ಬರು ಒಂಥರ ವರ್ಣಿಸ್ತಾರೆ. ಸಮಸ್ಯೆ ಏನಂತಂದ್ರೆ ಹಾರ್ಟ್ ಅಟ್ಯಾಕ್ ಬೇರೆ ಬೇರೆ ತರ ಒಬ್ಬೊಬ್ರಿಗೆ ಬೇರೆ ಬೇರೆ ತರ ಕಾಣಿಸ್ಕೊಳ್ಳುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಬರೀ ಎಡಗೈ ಎರಿಯುತ್ತೆ ಅಂತ ಬಂದು ಏನಿಲ್ಲ, ಸಿಂಪಲ್ ಎದೆ ನೋವು ಏನಿಲ್ಲ, ಎಡಗೈ ಎರಿಯುತ್ತೆ ಅಂತ ಬಂದು ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಡಯಾಗ್ನೋಸ್ ಆಗಿದ್ದಾವೆ. ನಿಮಗೆ ನಾವು ಎದುರಿಸ್ಲಿಕ್ಕೆ ಅವಶ್ಯ, ನಮಗೆ ಆ ತರ ಉದ್ದೇಶ ಇಲ್ಲ. ಹೃದಯ ಕಾಯಿಲೆಗಳು ಅಂದ್ರೆ ಹಾರ್ಟ್ ಅಟ್ಯಾಕ್ ಹೇಗೆ ಹೇಗೆ ಬೇರೆ ಬೇರೆ ತರ ಕಾಣಿಸ್ಕೋಬಹುದು ಅನ್ನೋ ಒಂದು ಅರಿವು ನಮ್ಮಲ್ಲಿ ಇರಬೇಕು ಅನ್ನೋ ಒಂದು ವಿಚಾರ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗೂ ಈ ಕಾಯಿಲೆಗಳ ಬಗ್ಗೆ ಭಯ ಬೇಡ. ಬಟ್ ನಮ್ಮಲ್ಲಿ ನಮ್ಮ ಕೈ ಏನಾಗುತ್ತಾ ಒಂದು ಪ್ರಯತ್ನ ಅಂದ್ರೆ ಪ್ರಿವೆನ್ಷನ್, ತಡೆಗಟ್ಟಲಿಕ್ಕೆ ಏನು ಮಾಡ್ಲಿಕ್ಕೆ ಸಹಾಯ ಸಾಧ್ಯ ಆಗುತ್ತೆ ಅದು ಮಾಡ್ಬೋದು. ನಮ್ಮ ಕೈಯಲ್ಲಿ ಏನಿದೆ ಅದು. ಈಗ ಯಾವನಿಗೋ ಒಬ್ಬನಿಗೆ 5 ನಿಮಿಷನೂ ಟೈಮ್ ಕೊಡಲ್ಲ ಹಾರ್ಟ್ ಅಟ್ಯಾಕು, ಅದು ಅವನಿಗೆ ಏನು ಮಾಡೋಕ್ಕಾಗಲ್ಲ. ಬಟ್ ಕೆಲವರಿಗೆ ಟೈಮ್ ಕೊಡುತ್ತೆ ಹಾರ್ಟ್ ಅಟ್ಯಾಕು. ಅಂದ್ರೆ.